ತಾಲೂಕಿನ ಬೀಚನಹಳ್ಳಿಯ ಕಬಿನಿ ಜಲಾಶಯ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಮೇ ತಿಂಗಳಾದ್ಯಂತ ಎರಡು ಸಾವಿರದ ಇನ್ನೂರ ಎಂಬತ್ತು ಅಡಿ ದಾಟಿದ್ದು, ಭರ್ತಿಗೆ ನಾಲ್ಕು ಅಡಿ ಬಾಕಿ ಇದೆ. ಎಂಟು ಸಾವಿರ ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. ಜಲಾಶಯದ ಗರಿಷ್ಠ ಮಟ್ಟ ಎರಡು ಸಾವಿರದ ಇನ್ನೂರ ಎಂಬತ್ನಾಲ್ಕು ಅಡಿಯಾಗಿದ್ದು, ಹತ್ತೊಂಬತ್ತು ಪಾಯಿಂಟ್ ಐದು ಎರಡು ಟಿಎಂಸಿ ಸಾಮರ್ಥ್ಯ ಹೊಂದಿದೆ. ಜಲಾಶಯಕ್ಕೆ ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತಾರು ಸಾವಿರ ಕ್ಯೂಸೆಕ್ ನೀರು ಹರಿದು ಬಂದಿದೆ. ಕೇರಳದ ವಯನಾಡು ಹಾಗೂ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿದೆ. ಏಪ್ರಿಲ್ನಲ್ಲಿ ಎರಡು ಸಾವಿರದ ಇನ್ನೂರ ಅರವತ್ತು ಪಾಯಿಂಟ್ ಐದು ಅಡಿ ನೀರು ಕಬಿನಿ ಜಲಾಶಯದಲ್ಲಿ ಸಂಗ್ರಹವಿತ್ತು. ಈ ವರ್ಷ ಜಲಾಶಯದಲ್ಲಿ ಬೇಸಿಗೆಯಲ್ಲೂ ಸಹ ಬರಿದಾಗಿರಲಿಲ್ಲ. ಪ್ರವಾಹ ಮುನ್ನೆಚ್ಚರಿಕೆ ಸೂಚನೆ. ಕಬಿನಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿರುವ ಪ್ರಯುಕ್ತ ಕಬಿನಿ ಜಲಾಶಯದಿಂದ ಎಂಟು ಸಾವಿರ ಕ್ಯೂಸೆಕ್ ನೀರು ಹೊರಬಿಡಲಾಗುತ್ತಿದೆ. ಯಾವುದೇ ಕ್ಷಣದಲ್ಲಾದರೂ ಹೆಚ್ಚಿನ ಪ್ರಮಾಣದ ನೀರು ನದಿಗೆ ಹರಿಸುವ ಸಾಧ್ಯತೆ ಇದೆ. ಆದ್ದರಿಂದ ಕಬಿನಿ ನದಿಯ ಪಾತ್ರದಲ್ಲಿರುವ ಮತ್ತು ನದಿಯ ಎರಡು ದಂಡೆಯಲ್ಲಿ ವಾಸಿಸುತ್ತಿರುವ ಜನರು ತಮ್ಮ ಆಸ್ತಿಪಾಸ್ತಿ ಹಾಗೂ ಜಾನುವಾರು ರಕ್ಷಣೆ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಿ ಸುರಕ್ಷಿತ ಸ್ಥಳಗಳಿಗೆ ತೆರಳಲು ಕೋರಲಾಗಿದೆ ಎಂದು ಕಾರ್ಯಪಾಲಕ ಇಂಜಿನಿಯರ್ ಚಂದ್ರಶೇಖರ್ ಹಾಗೂ ಸಹಾಯಕ ಕಾರ್ಯಪಾಲಕ ಗಣೇಶ್ ತಿಳಿಸಿದರು.
ಅಡಿ ಸಂಗ್ರಹ ಅಂತ ಹೇಳ್ತಿದ್ದಾರೆ, ನಿಜನಾ ಸರ್ ಅದು?
ಅಲ್ಲ
ನೀವು
ಇಲ್ಲ, ದಾಖಲೆ ಈಗ ರೆಗ್ಯುಲರ್ ಮಾನ್ಸೂನ್ ಬರ್ತಾ ಇದೆಯಲ್ಲ, ಅಷ್ಟೇ ಬರ್ತಾ ಇದೆ. ಒಂದು ಸೆವೆಂಟಿ, ಈಗ ರೆಗ್ಯುಲರ್ ಆಗಿ ಸೆವೆಂಟಿ ಎಮ್ ಎಮ್ ಮಳೆ ಹೋಗ್ತಾ ಇದೆ ಕೇರಳದಲ್ಲಿ. ಮೊನ್ನೆ ಒಂದು two days back one twenty M M ಅಷ್ಟು ಮಳೆ ಹುಯ್ದಿದೆ. ಈಗ ಒಂದು ಸೆವೆಂಟಿ ಎಮ್ ಎಮ್ ಮಳೆ ಹೋಗ್ತಾ ಇದೆ. ಅದೇ ರೆಗ್ಯುಲರ್ ಒಂದು ಹದಿನೇಳು ಸಾವಿರ ಅಷ್ಟು ಇನ್ಫ್ಲೋ ಬರ್ತಾ ಇದೆ ನಮಗೆ.
ಸರ್, ಈಗ ಡ್ಯಾಮ್ ಇದು ಅಣೆಕಟ್ಟೆ ಇದು ಮಾಡಿಲ್ವಲ್ಲ ಸರ್, ಅದರಿಂದ ಏನೋ ಪ್ರಾಬ್ಲಮ್ ಆಗುತ್ತೆ ಏನಾದ್ರು ಜಾಸ್ತಿ ನೀರು ಬಿಟ್ಟಾಗ?
ಯಾವುದು?
ಅದು ನಮ್ಮದು ಡ್ಯಾಮ್ ಇದು ಕಟ್ಟಿದೆ ಸರ್, ಬ್ರಿಡ್ಜು ಕೆಳಗಡೆ.
ಇಲ್ಲ ಇಲ್ಲ, ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ.
ಯಾಕಂದರೆ ಅದೊಂದು ವೇಳೆ ಇದಾಯಿತು ಅಂದರೆ ಸಂಪರ್ಕನೇ ಕಟ್ಟಾಗುತ್ತೆ, ಆಗ ಜನರಿಗೆ ಭಾಳ ತೊಂದರೆ ಆಗುತ್ತೆ.
ಇಲ್ಲ, ಹೆಚ್ಚಿಗೆ ಆದರೆ ಅದು ನಮ್ಮ ಜಲಾಶಯದ ಮೇಲಿಂದ ಬಿಟ್ ಇದು ಮಾಡ್ಕೊತೀವಿ, ಕಂಟ್ರೋಲ್ ಮಾಡ್ಕೊಂಡು.
ಮತ್ತು ಸೇಫ್ಟಿ ಸೇಫ್ ಸೇಫ್ಟಿ ದೃಷ್ಟಿಯಿಂದ ಯಾವ ರೀತಿ ಸರ್ ಅದು?
ಅದು ಸೇಫ್ಟಿ ಅಂದರೆ ನಮ್ಮ ಇನ್ನೂ ಹೆಚ್ಚಿಗೆ ಪೊಲೀಸ್ ಭದ್ರತೆ ತೊಗೊಂಡು ನಮ್ಮದು ಸ್ವಲ್ಪ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿ ಬಿಡ್ತೀವಿ.
ಕ್ಲೋಸ್ ಮಾಡ್ತೀವಿ, ರೋಡನ್ನ ಕ್ಲೋಸ್ ಮಾಡ್ತೀವಿ ಅಲ್ಲಿ.
ಆ ರೋಡನ್ನು ಕ್ಲೋಸ್ ಮಾಡಿಬಿಡ್ತೀವಿ.
More than fifteen thousand cusecs ಬಿಟ್ಟರೆ ರೋಡ್ ಕ್ಲೋಸ್ ಮಾಡ್ತೀವಿ.
ಹಾಂ.